ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಸಬ್ಬಸ್ಗಿ ಪಲ್ಯ ಮಾಡೀವ್ರಿ. ಸಬ್ಬಸ್ಗಿ ಪಲ್ಯನೂ ಮಾಡಿದೀವಿ, ಅದ್ರ ಜೊತೆ ಬಿಸಿ ಬಿಸಿ ಜೋಳದ ರೊಟ್ಟಿನೂ ಮಾಡಿ ತೋರಿಸಿದೀವಿ ರೀ. ಇಲ್ಲಿ ನೋಡ್ರಿ, ಒಂದು ಬುಟ್ಟಿ ಒಳಗೆ ನೀರು ಹಾಕೊಂಡು ಫಸ್ಟ್ ಇದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ ರೀ. ಸಣ್ಣಂಗೆ ಕಟ್ ಮಾಡಿ ಇಟ್ಕೊಂಡಂಥ ಸಬ್ಬಸ್ಗಿ ತಂದು ನೀರಾಗ ಹಾಕಾಕತ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಸ್ವಚ್ಛಂಗೆ ತೊಳ್ಕೊಬೇಕ್ರಿ ಅದನ್ನು, ಯಾಕಂದ್ರೆ ಉಸುಕ ಅತಿ ಇರ್ತೈತಿ ನೋಡ್ರಿ. ಈ ರೀತಿ ಒಂದು ಎರಡು ಸಲ ನೀರು ಹಾಕ್ಯಾಕೆ ತೊಳ್ಕೊಂಡು ತಕ್ಕೊಂದಿವಿ ಅಂದ್ರೆ ಚಲೋ ಅನಿಸ್ತೈತೆ ರೀ ಮಾಡಾಕ, ಇಲ್ಲಾಂದ್ರೆ ಬಾಯಾಗ ಕರ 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 ಅನ್ನಿಸ್ತೈತೆ ರೀ ಇದು. ನೋಡ್ರಿ, ಈಗ ಅಗದಿ ಕ್ಲೀನಾಗೆ ತೊಳೆದು ತಕ್ಕೊಂಡಿವಿ ನೋಡ್ರಿ. ಈ ರೀತಿ ತೊಳೆದು ಇಟ್ಕೋಬೇಕ್ರಿ ಅದನ್ನು. ಈಗ ನೋಡ್ರಿ, ಅದನ್ನು ಮಾಡೋದಕ್ಕೆ ಇಲ್ಲಿ ಬೆಳ್ಳುಳ್ಳಿ ಇದಾವೆ ರೀ. ಬೆಳ್ಳುಳ್ಳಿ ಆದ ನಂತರ ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿವಿ ಸಣ್ಣಂಗೆ, ಮೆಣಸಿನ್ಕಾಯಿ ಕಟ್ ಮಾಡಿಟ್ಟಿವಿ ರೀ. ಇದು ಒಂದು ಟೊಮೆಟೊ ಕಟ್ ಮಾಡೀವು. ಇಲ್ಲೇ ಕರಿಬೇವು ಐತ್ರಿ, ಇದು ಕೊತ್ತಂಬರಿ ಐತಿ, ಇದು ಹೆಸ್ರು ಕಾಳು ಅದಾವೆ ರೀ, ಕುದಿಸಿಟ್ಕೊಂಡದೀವು. ಈಗ ನೋಡ್ರಿ, ಇಲ್ಲೇ ಕಡಾಂಗಿಗೆ ಎಣ್ಣೆ ಹಾಕಿದ್ವಿ, ಎಣ್ಣೆ ಕಾದೈತಿ, ಸಾಸ್ಮಿ ಹಾಕಿದ್ವಿ ನೋಡ್ರಿ. ಈಗ ಸಾಸ್ಮಿ ಚಟಪಟ ಅಂದಿಂದ ಇಲ್ಲೊಂದು ಸ್ವಲ್ಪ ಜೀರಿಗೆ ಹಾಕ್ತೀವಿ ನೋಡ್ರಿ. ಈಗ ನೋಡ್ರಿ, ಜೀರಿಗೆ ಇದಾದಿಂದ ಇವು ಬೆಳ್ಳುಳ್ಳಿ ಕುಟ್ಕೊಂಡಿಲ್ರಿ, ಇವನ್ನ ಜವಾರಿ ಅದಾವು, ಹಂಗೆ ಹಾಕಿದೇವ್ರಿ ನಾವು ಎಣ್ಣೆಗೆ. ಉಳ್ಳಾಗಡ್ಡಿ ಹಾಕಿದ್ವಿ ರೀ. ಉಳ್ಳಾಗಡ್ಡೆ ಆದ ನಂತರ ಇಲ್ಲೇ ನೋಡ್ರಿ, ಈಗ ಮೆಣಸಿನ್ಕಾಯಿ ಹಾಕಿದ್ವಿ ನೋಡ್ರಿ. ಮೆಣಸಿನ್ಕಾಯಿ ಆದ ನಂತರ ಇಲ್ಲಿ ಕರಿಬೇವಿನ ಎಲೆ ಹಾಕಾಕತ್ತೀವಿ ರೀ. ಕರಿಬೇವು ಆದ ನಂತರ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಟಿದ್ವಿ, ಸಣ್ಣಂಗೆ ಟೊಮೆಟೊ ಹಾಕಿದೀವಿ ರೀ. ಟೊಮೆಟೊ ಆದ ನಂತರ ಈ ರೀತಿ ಕೊತ್ತಂಬರಿ ಕಟ್ ಮಾಡಿ ಇಟ್ಟಿದ್ದೀವಿ ರೀ, ಸಣ್ಣಂಗೆ ಕೊತ್ತಂಬರಿ ಹಾಕಿದ್ವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ನೋಡ್ರಿ. ಉಪ್ಪು ಹಾಕಿದ್ದಿಂದ ಒಂದು ಸ್ವಲ್ಪ ಬಾಳೋತನ ಈ ರೀತಿ ತಿರುಗಾಡ್ಬೇಕ್ರಿ, ಅಂದ್ರೆ ಟೊಮೆಟೊನು ಮಿದು ಆಕತಿ, ಉಳ್ಳಾಗಡ್ಡಿನೂ ಮಿದು ಆಕತ್ರಿ. ಈಗ ನೋಡ್ರಿ, ತೊಳೆದಿಟ್ಟಂಥ ಸಬ್ಬಸ್ಗಿ ತಂದು ಕಡಾವಿಗೆ ಹಾಕಾಕತ್ತಿದೀವಿ ನೋಡ್ರಿ. ನೋಡ್ರಿ, ಈಗ ಪೂರ್ತಿ ಎಲ್ಲ ಕಡೆ ಮಿಕ್ಸ್ ಆಗುವರೆಗೆ ಚಲೋ ತಂಗೆ ತಿರುಗಾಡ್ಕೋಬೇಕ್ರಿ ನೋಡ್ರಿ. ಹಿಂಗೆ ಇವೆಲ್ಲ ಪೈಲ ಹಿಡ್ದ ಹಳಿ ರೆಸಿಪಿನ ರೀ ಇವು. ಸಬ್ಬಸ್ಗಿ ಪಲ್ಯ, ಬಿಸಿ ರೊಟ್ಟಿ, ಮೆಂತಿ ಪಲ್ಯ, ಹಿಂಗೆ ಎಲ್ಲ ಥರ ಇವು ಪೈಲಾದುವ ರೀ ಇವು ನೋಡ್ರಿ. ಈ ರೀತಿ ಒಂದು ಸ್ವಲ್ಪ ಇದಾದಿಂದ ಕುದ್ದಿಂದ ಇಲ್ಲಿ ನೋಡ್ರಿ, ಈಗ ಕುದಿಸಿಟ್ಟಂಥ ಹೆಸ್ರು ಕಾಳು ತಂದು ಸೇರ್ಸಾಕತ್ತೀವಿ ನೋಡ್ರಿ ಅದಕ್ಕೆ ಸಬ್ಬಸ್ಗಿ ಪಲ್ಯಗೆ. ನೋಡ್ರಿ, ಸ ಹೆಸ್ರು ಕಾಳು ಹಾಕಿದ್ದಿಂದ ಮತ್ತು ಚಲೋ ತಂಗೆ ಅದನ್ನೂ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಬೇಕ್ರಿ ಬಳೋತನ.
ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಹುಳಿ ಹುಳಿ ಇದೊಂಥರ ಟೇಸ್ಟ್ ಆಗೈತೆ ರೀ ತಿನ್ನಕ್ಕೆ. ನೋಡ್ರಿ, ಈಗ ಇಲ್ಲೇ ರೊಟ್ಟಿ ಮಾಡೋದಕ್ಕೆ ನೀರು ಹೆಸರು ಇಟ್ಕೊಂಡೀವಿ ನೋಡ್ರಿ. ಹಿಟ್ಟಿನ ನೀರು ಹಾಕೋದಕ್ಕೆ ಇಲ್ಲೇ ಹಿಟ್ಟು ತೊಗೊಂಡೀವಿ, ನೀರು ಹೆಸರು ಬಂದವು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಹಾಕ್ಕೊಂಡಿವಿ ನೋಡ್ರಿ ಇಲ್ಲೇ. ನೋಡ್ರಿ, ಹಾಕೊಂಡ್ ಕೇಸಿಂದ ಈ ರೀತಿ ಚಮಚ ಸಾವಕಾಶ ತಿರುವಾಡ್ಕೋಬೇಕ್ರಿ. ಅದನ್ನು ತಿರುವಾಡ್ಕೊಂಡು ಬಿಸಿ ಇರ್ತನ ಮಿಕ್ಸ್ ಮಾಡ್ಬೇಕ್ರಿ ಎಲ್ಲ ಕಡೆ ಒಂದು ಸ್ವಲ್ಪ. ಅಂದ್ರೆ ರೊಟ್ಟಿ ಚಲೋ ಆಕ್ಕವ್ರಿ, ಪೂರ್ತಿ ಉಬ್ಬಿ ಬರ್ತಾವು ನೋಡ್ರಿ. ಈ ರೀತಿ ನಾದ್ಕೋಬೇಕ್ರಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ. ಒಮ್ಗಿಲ್ಲಿ ನೀರು ಭಾಳ ಹಾಕ್ಬಾರ್ದು ರೀ, ಯಾಕಂದ್ರೆ ಹಿಟ್ಟು ಮಿದುವಾತಂದ್ರೆ ರೊಟ್ಟಿ ಚಲೋ ಆಗಂಗಿಲ್ಲ ರೀ, ನೀಟ್ ಆಗೋದಿಲ್ಲ. ಅಂದ್ರೆ ಬಡಿಯಾಕೂ ಗಾವ್ ಆಗೋದಿಲ್ಲ ರೀ ಹಿಟ್ಟು ಅಳ್ಕಾತಂದ್ರೆ. ಒಂದು ಸ್ವಲ್ಪ ಗಟ್ಟಿ ಇಟ್ಕೊಂಡೀವಿ ಅಂದ್ರೆ ರೊಟ್ಟಿ ಬಡಿದ್ಕೆ ಚಲೋ ಆಕತ್ರಿ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ಭಾರ ಹಾಕ್ಯಾಕೆ ಹಿಟ್ಟು ನಾದಿದೀವಿ ಅಂತ ತಿಳ್ಕೊರಿ, ರೊಟ್ಟಿ ಬಾಯಾಗ ತಿನ್ನಾಕ ರುಚಿ ಆಕ್ಕವ್ರಿ. ನೋಡ್ರಿ, ಈ ರೀತಿ ನಾದದ್ ನೋಡ್ರಿ. ಒಮ್ಗಿಲೆ ನೀರು ಹಾಕಬಾರ್ದು ನೋಡ್ರಿ, ನೀರು ಹಾಕಿದ್ರೆ ಹಿಟ್ಟು ಮಿದುವಾಗಿ ಬಿಡ್ತೈತಿ. ನೋಡ್ರಿ, ಈಗ ನಾವು ಇಲ್ಲೇ ರೊಟ್ಟಿ ಮಾಡೋದಕ್ಕೆ ಉಳ್ಳಿ ಮಾಡಾಕತ್ತೀವಿ ನೋಡ್ರಿ. ಈ ರೀತಿ ತೊಗೊಂಡು ಕೇಸಿಂದ ಹಿಟ್ಟಿನ್ಯಾಗ ಎದ್ದು ಒಂದು ಸ್ವಲ್ಪ ಹಿಂಗೆ ಬಡದ ಕೆಳಗೆ ಹಿಟ್ಟು ಹಾಕಿ ರೊಟ್ಟಿ ಮಾಡೋದು ನೋಡ್ರಿ. ಇನ್ನು ನೋಡ್ರಿ, ಈಗ ಈ ರೀತಿ ಬಡಿದು ನೋಡ್ರಿ. ಈಗ ಬಡಿಯಾತದೀವಿ, ಇಲ್ಲೇ ಬಡಿದು ತೋರ್ಸಾಕತ್ತೀವಿ ನೋಡ್ರಿ. ಹಿಟ್ಟ ನಾದು ಮುಂದೆ ಎಷ್ಟು ಹದ ಹಾಕತ್ತಿರ್ಲ ಅಷ್ಟು ರೊಟ್ಟಿ ಚಲೋ ಆಕಾವ್ರಿ. ನೋಡ್ರಿ, ಈ ರೀತಿ ಕೀರ್ಬಳ್ಳ ಓದೋದ ಹಚ್ಬೇಕ್ರಿ ಅದಕ್ಕೆ. ಅಂದ್ರೆ ಹಚ್ಚಿದ್ರೆ ರೊಟ್ಟಿ ಒಟ್ಟ ಕಟ್ಟಾಗಂಗಿಲ್ಲ ರೀ, ದಂಡಿವಾರಿ ಚಲೋ ಅನ್ನಿಸ್ತತಿ ನೋಡ್ರಿ. ಇಷ್ಟಾದ್ರೆ ಮುಗೀತ್ರಿ ಇದು. ಎರಡು ಕೈಲೇ ಬಡಿದ್ರಿ, ಅರ್ಧ ಅರ್ಧ ಆದ ಗುಪ್ಲೆ ನೋಡ್ರಿ. ಈಗ ರೆಡಿ ಆತು ರೊಟ್ಟಿ. ಅಲ್ಲೇ ಹಂಚ್ ಕಾದತ್ರಿ, ಅದಕ್ಕೊಂದು ಸ್ವಲ್ಪ ಗಾಂಧಿ ಎಣ್ಣೆ ಹಾಕಿ ಅರ್ಬಿಲೆ ಸವರೇಟ್ ಬಿಡೋದ್ರಿ. ಅಂದ್ರೆ ತೆವಿಗೆ ರೊಟ್ಟಿ ಹಿಡ್ಕೊಳಂಗಿಲ್ಲ ರೀ, ತಿರುಗ್ತಾವೆ ಚಂದಂಗೆ. ಮತ್ತು ತೆವ್ಯಾಗ ಹಾಕಿದ ಉಪ್ಪಲೆ ಗುಳ್ಳು ಏಳಂಗಿಲ್ಲ ರೊಟ್ಟಿಗೆ. ರೊಟ್ಟಿ ಗುಳ್ಳು ಎದ್ದು ಅಂದ್ರೆ ರೊಟ್ಟಿ ಹೊಟ್ಟೆ ಉಬ್ಬಂಗಿಲ್ಲ ರೀ. ಈ ರೀತಿ ಸರ್ದಾಡ್ಬೇಕು ನೋಡ್ರಿ. ಈಗ ತೋರಿಸ್ತೇವೆ ಇಲ್ಲೇ ನೋಡ್ರಿ. ಈಗ ನೀರು ಹಚ್ಚೋ ಮುಂದೆ ಹೆಂಗೆ ತಿರುಗ್ತಾವು ನೋಡ್ರಿ, ಈ ರೀತಿ ಚಲೋ ಆಕಾವ್ರಿ ರೊಟ್ಟಿ. ನೋಡ್ರಿ ಈಗ ಹೆಂಗೆ ಉಬ್ಬಿ ಬರ್ತಾವು. ಈಗಾಗಲೇ Ammana aduge ಚಾನಲ್ದಾಗ ಜೋಳದ ರೊಟ್ಟಿ, ಗೊಂಜಾಳ ರೊಟ್ಟಿ, ಸಜ್ಜಿ ರೊಟ್ಟಿ, ಎಲ್ಲ ರೊಟ್ಟಿ, ಚಪಾತಿಗಳು, ಹಾಲು ಹಾಕಿ ಚಪಾತಿ ಎಲ್ಲ ಥರ ತೋರ್ಸೀವ್ರಿ. ಒಂದ್ಸಲ ಹೋಗಿ ನೋಡಿ ಬರ್ರಿ. ನೋಡ್ರಿ ಈಗ ಮತ್ತೆ ಎರಡನೇದು ಮಾಡಾಕತ್ತಿದ್ವಿ. ಇದೇ ರೀತಿ ನಾದು ಇಟ್ಕೊಂಡಂಥ ರೊಟ್ಟಿ ಅಷ್ಟು ಮಾಡಿದೀವ್ರಿ ನಾವು. ನೋಡ್ರಿ, ಈ ರೀತಿ ಅಷ್ಟು ಮಾಡಿ ಇಟ್ಕೊಂಡೀವ್ರಿ ರೊಟ್ಟಿ. ಮಸ್ತ್ ಹತ್ತತ್ರಿ. ಒಂದು ಸ್ವಲ್ಪ ಮ್ಯಾಲ ಮ್ಯಾಲ ಪಲ್ಯ ದಿನಸ ತಿನ್ಬೇಕ್ರಿ, ಆರೋಗ್ಯಕ್ಕೆ ಭಾಳ ಒಳ್ಳೇದು. ನಮ್ಮಲ್ಲಿ ಅಂತೂ ಮೆಂತಿ ಪಲ್ಯ ಆಗಲಿ ಸಬ್ಬಸಿಗೆ ಆಗಲಿ ಬೇಕಾದಷ್ಟು ತುಟ್ಟಿರ್ಲಿ ತರತ್ತೀವಿ ನಾವು ಜಾಸ್ತಿ. ತುಟ್ಟಿದ್ದಾಗನ ಪಲ್ಯ ದಿನಸು ಯಾವುದೆಲ್ಲ ಸಿಹಿ ಹತ್ತತ್ರಿ. ಅದ ಸಹಿ ಆತಂದ್ರೆ ತಂದು ಮಾಡ್ಕೊಂಡು ತಿಂದು ನೋಡ್ರಿ ನೀವು, ಒಟ್ಟು ಟೇಸ್ಟ್ ಅನ್ಸೋದಿಲ್ಲ ಅದು. ನೋಡ್ರಿ ಇಲ್ಲಿ ಎರಡನೇದನ್ನು ರೊಟ್ಟಿ ರೆಡಿ ಆತು ನೋಡ್ರಿ. ಈಗ ಅದನ್ನು ಹಾಕ್ತೀವ್ರಿ ಇನ್ನು ತೆವಿಗೆ. ನೋಡ್ರಿ, ತೆಗೆದು ಹಾಕ್ತೀವಿ ನೋಡ್ರಿ. ನೋಡ್ರಿ, ಈ ರೀತಿ ಅಂದ್ರೆ ಯಾವುದು ತೆವಿಗಿನೂ ರೊಟ್ಟಿ ಹಿಡ್ಕೊಳಂಗಿಲ್ಲ ಎಣ್ಣೆ ಹಚ್ಚೋದ್ರದಿಂದ. ಬೇಕಾದಷ್ಟು ದೊಡ್ಡ ಒಬ್ಬಿ ಮಾಡಿರಿ ನೀವು, ತೆವಿಗೆ ಒಟ್ಟ ಅಂಟ್ಕೊಳಂಗಿಲ್ಲ ರೊಟ್ಟಿ. ನೋಡ್ರಿ ಈಗ ಇದು ರೊಟ್ಟಿ ರೆಡಿ ಆತು ನೋಡ್ರಿ. ನೀರು ಹಚ್ಚಿದ್ದಿಂದ ಭಾಳೋತನ ಬಿಡಬಾರ್ದ್ರಿ ರೊಟ್ಟಿ ತಿರಿ ಹಾಕೋದು. ನಾವು ಒಂದು ಸ್ವಲ್ಪ ಎಷ್ಟು ಜಲ್ದಿ ತಿರಿ ಹಾಕ್ತೀವ್ರಲ್ಲ ರೊಟ್ಟಿ ಈ ರೀತಿ ಉಬ್ತಾವ್ರಿ. ಮತ್ತು ತಡ ಮಾಡಿ ಹಾಕಿದ್ವಿ ಅಂದ್ರೆ ರೊಟ್ಟಿ ಹೊಟ್ಟೆ ಉಬ್ಬಂಗಿಲ್ಲ ರೀ. ಹಿಂಗೆ ರೆಡಿ ಆಗ್ಯಾವ್ರಿ. ಇಲ್ಲೇ ತಾಟ್ ಹಚ್ಚಕತ್ತೀವಿ ನೋಡ್ರಿ ಈಗ. ನೋಡ್ರಿ, ಮಾಡಿದಂಥ ರೊಟ್ಟಿ ತಂದಿಟ್ಟಿವಿ. ಇಲ್ಲಿ ಸೈಡ ಸೌತೆಕಾಯಿ ಇಡಾಕತ್ತೀವಿ ರೀ. ಕಟ್ ಮಾಡಿ ಇಟ್ಕೊಂಡದೀವಿ ತೊಳೆದ. ಸೌತೆಕಾಯಿ ಆದ ನಂತರ ಇಲ್ಲಿ ಉಪ್ಪಿನಕಾಯಿ ಹಚ್ಚಾಕತ್ತೀವಿ ನೋಡ್ರಿ. ಉಪ್ಪಿನಕಾಯಿ ಎಲ್ಲ ಥರ ಹಾಕೀವ್ರಿ. Ammana aduge ಚಾನಲ್ದಾಗ ಹೋಗಿ ನೋಡಿ ಬರ್ರಿ. ಮೆಕ್ಕಿಕಾಯಿ, ಮಾವಿನಕಾಯಿ, ಹಾಗಲಕಾಯಿ ಎಲ್ಲ ಥರ ಹಾಕಿದೀವಿ ರೀ. ನೆಲ್ಲಿಕಾಯಿ ಅತ್ತಿ ನೋಡ್ರಿ. ಈಗ ಅಲ್ಲಿ ಸಬ್ಬಸ್ಗೆ ಪಲ್ಯ ಹಾಕಿದೀವಿ, ಹಿಂಡಿ ಹೆಚ್ಚಿದೀವಿ ರೀ. ನೋಡ್ರಿ, ತಾಟ್ ರೆಡಿ ಆತ್ರಿ ಊಟದ್ದು. ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.